ಹರಿ ಓಂ. ಎಲ್ಲರಿಗೂ ಸ್ವಾಗತ. ಇವತ್ತು ಮಂತ್ರಾಲಯ ಶ್ರೀ ಗುರುರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ. ರಾಯರು ಬೃಂದಾವನ ಪ್ರವೇಶ ಮಾಡಿ ಮುನ್ನೂರ ಐವತ್ನಾಲ್ಕು ವರ್ಷಗಳಾಯಿತು. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಅವರು ಬೃಂದಾವನ ಪ್ರವೇಶ ಮಾಡಿದ್ದು, ಸಜೀವ ಸಮಾಧಿಯಾಗಿದ್ದು. ಇದು ಬಿಚ್ಚಾಲೆ ಗ್ರಾಮದ ಏಕಶಿಲಾ ಬೃಂದಾವನ. ದರ್ಶನ ಮಾಡಿಕೊಳ್ಳಿ. ಇವತ್ತು ತುಂಬ ಶ್ರೇಷ್ಠ ದಿನ. ಗುರುರಾಯರು ನಮ್ಮನ್ನೆಲ್ಲ ಹರಸಲೆಂದೇ ವಿಶೇಷವಾಗಿ ಬರುತ್ತಾರೆ, ಸೂಕ್ಷ್ಮ ರೂಪದಲ್ಲಿ ಬರುತ್ತಾರೆ, ನಮ್ಮನ್ನೆಲ್ಲ ಆಶೀರ್ವಾದ ಮಾಡುತ್ತಾರೆ. ದರ್ಶನ ಮಾಡಿಕೊಳ್ಳಿ. ಇದು ಏಕಶಿಲಾ ಬೃಂದಾವನ. ಈಗ ನಾನು ನಿಮಗೆ ಇನ್ನೊಂದು ಶಿವಲಿಂಗದ ದರ್ಶನವನ್ನು ಮಾಡಿಸ್ತೇನೆ. ಇದು ಶಿವಲಿಂಗ ಏಕಶಿಲಾ ಬೃಂದಾವನದ ಎಡಗಡೆಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲೇ ಕೆಲವೇ ಅಡಿಗಳ ದೂರದಲ್ಲಿ ಒಂದು ಶಿವನ ಲಿಂಗ ಇದೆ. ಇದರ ದರ್ಶನ ಮಾಡಿಕೊಳ್ಳಿ. ನಂತರ ನಿಮಗೆ ಇನ್ನೊಂದು ದೇವರ ದರ್ಶನವನ್ನು ಮಾಡಿಸ್ತೇನೆ. ಶ್ರೀ ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದ ಉಗ್ರ ನರಸಿಂಹ ಮೂರ್ತಿ ಇದು. ಇದು ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರ ದರ್ಶನವನ್ನು ಮಾಡಿಕೊಳ್ಳಿ. ನಂತರ ಹೀಗೆ ಮುಂದೆ ಸಾಗಿದರೆ ನಮಗೆ ಸಿಗುವಂಥದ್ದು ಇಲ್ಲಿ ಒಂದು ನಾಗರ ಪ್ರತಿಷ್ಠಾಪನೆ ಮಾಡಿದಂತಹ ಒಂದು ಸುಂದರವಾದ ಒಂದು ನಾಗಲೋಕ ಇದೆ. ಇದನ್ನು ಕೂಡ ದರ್ಶನ ಮಾಡಿಕೊಳ್ಳಿ. ನಂತರ ನಮಗೆ ಸಿಗುವಂಥದ್ದು ಇಲ್ಲಿ ಶ್ರೀ ಗಣೇಶನ ಒಂದು ಚಿಕ್ಕದಾಗಿರುವಂತಹ ದೇವಸ್ಥಾನ. ಗಣೇಶ ಮತ್ತು ನಾಗದೇವತೆಗಳು ಒಟ್ಟಿಗೆ ಇದ್ದಾರೆ. ಇದರ ದರ್ಶನವನ್ನು ನೀವೆಲ್ಲ ಮಾಡಿಕೊಳ್ಳಿ. ಇಲ್ಲಿ ಅರಳಿ ಮರ ಇದೆ ನೋಡಿ, ಮತ್ತು ಇಲ್ಲಿ ಬೇವಿನ ವೃಕ್ಷ ಇದೆ, ಅಶ್ವತ್ಥ ವೃಕ್ಷ ಇದು. ಅರಳಿ ಮರಕ್ಕೆ ಮತ್ತು ಬೇವಿನ ವೃಕ್ಷಕ್ಕೆ ಮದುವೆಯನ್ನು ಮಾಡಿರುತ್ತಾರೆ. ಇದರ ದರ್ಶನವನ್ನು ಮಾಡಿಕೊಳ್ಳಿ. ಮತ್ತೆ ಇಲ್ಲಿ ತುಂಗಭದ್ರೆ ಉಕ್ಕಿ ಹರಿತಾ ಇದ್ದಾಳೆ. ಇದು ಶ್ರಾವಣ ಮಾಸ, ಮಳೆಗಾಲ, ಎಲ್ಲ ಕಡೆಗೂ ತುಂಗಭದ್ರೆ ತುಂಬ ಉಕ್ಕಿ ಹರಿತಾ ಇದ್ದಾಳೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಗಭದ್ರೆ ಅದ್ಭುತವಾದ ನದಿ. ಇದರಲ್ಲಿ ಸ್ನಾನ ಮಾಡುವುದು ತುಂಗಾ ಸ್ನಾನ ತುಂಬ ಶ್ರೇಷ್ಠ. ಸೊ ಇಂತಹ ತುಂಗಾ ಮತ್ತು ಭದ್ರೆ ಎರಡೂ ನದಿಗಳು ಸೇರಿ ಹರಿಯುವಂತಹ ಜಾಗ ಇದು. ಮಂತ್ರಾಲಯ ಇರುವಂತಹ ಒಂದು ಮತ್ತು ಹತ್ತಿರ ಇರುವಂತಹ ಬಿಚ್ಚಾಲೆ ಗ್ರಾಮ. ಇದರ ದರ್ಶನವನ್ನು ನೀವೆಲ್ಲ ಮಾಡಿಕೊಳ್ಳಿ. ನಾವು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಮಂತ್ರಾಲಯಕ್ಕೆ ಬರ್ತಾ ಇದ್ದೀವಿ. ಆದರೆ ಈ ಬಾರಿ ನಾವು ಆರಾಧನೆ ಸಮಯದಲ್ಲಿ ಮೊದಲ ಬಾರಿಗೆ ಜೀವನದಲ್ಲಿ ಇಲ್ಲಿಗೆ ಬರ್ತಾ ಇದ್ದೀವಿ. ಸೊ ನೀವು ಕೂಡ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಇದು ನಾನು ಆಗಲೇ ತೋರಿಸಿದಂತೆ ಏಕಶಿಲಾ ಬೃಂದಾವನ. ಇನ್ನೊಂದು ಬಾರಿ ದರ್ಶನ ಮಾಡಿಕೊಳ್ಳಿ. ಏಕಶಿಲಾ ಬೃಂದಾವನ. ರಾಯರು ಎಲ್ಲರಿಗೆ ಮಂಗಳವನ್ನು ಉಂಟು ಮಾಡಲಿ, ಎಲ್ಲರಿಗೂ ಮಂಗಳವಾಗಲಿ, ಇಡೀ ವಿಶ್ವದಲ್ಲಿ ಶಾಂತಿ ನೆಲೆಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ, ನಿಮ್ಮ ಅಭೀಷ್ಟಗಳನ್ನು ಈಡೇರಿಸಲಿ ಅಂತ ಹೇಳ್ತಾ.